ಕಿಡ್ಸ್ ಅಥ್ಲೆಟಿಕ್ಸ್ ಡೇ ದಿನಾಚರಣೆ ಅಂಗವಾಗಿ ದುರ್ಗಮನ್ಸ್ ಅಥ್ಲೆಟಿಕ್ಸ್ ಅಕಾಡೆಮಿಯ ತರಬೇತಿದಾರರಾದ ನಾಗರಾಜ್ ರವರು ದಿನನಿತ್ಯ summer kids activities fun games level one ನಾಲ್ಕರಿಂದ ಏಳು ವರ್ಷದವರೆಗೆ, ಲೆವೆಲ್ ಟು ಎಂಟರಿಂದ ಹನ್ನೆರಡು ವರ್ಷದ ಕ್ರೀಡಾಪಟುಗಳಿಗೆ ಕಲಿಸುತ್ತಿದ್ದಾರೆ. ಇದಕ್ಕೆ ಅಥ್ಲೆಟಿಕ್ಸ್ ಫೆಡರೇಷನ್ ಆಫ್ ಇಂಡಿಯಾ ತನ್ನದೇ ಆದ ಸೋಷಿಯಲ್ ಮೀಡಿಯಾದಲ್ಲಿ ಇಂದು ಹಾಕಿದ್ದಾರೆ ಮತ್ತು ಅವರ ದಿನನಿತ್ಯ ಕ್ರೀಡಾ ಚಟುವಟಿಕೆಗಳನ್ನು ಮೆಚ್ಚಿ ಅಭಿನಂದನೆಗಳನ್ನು ಅಫಿ ಜೂನಿಯರ್ ಅಥ್ಲೆಟಿಕ್ಸ್ ಕೋಚ್ ತಿಳಿಸಿದ್ದಾರೆ. ಮೊಟ್ಟಮೊದಲು ಚಿತ್ರದುರ್ಗ ಕಿಡ್ಸ್ ಅಥ್ಲೆಟಿಕ್ಸ್ ಅಫಿ ಕಿಡ್ಸ್ ತರಬೇತಿದಾರರು ಕಿಡ್ಸ್ ದಿನಾಚರಣೆ ಮೇ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಆಚರಣೆ ಮಾಡಲಾಗುತ್ತದೆ ಎಂದು ತಿಳಿಸಿದ್ದಾರೆ.